ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ಮಾನ್ಯ ಜಿಲ್ಲಾ ಅಧಿಕಾರಿಗಳ ನಿರ್ದೇಶನದಂತೆ ಪ್ರಕಟಣೆ. ಹೌದು ವೀಕ್ಷಕರೇ, ಇಪ್ಪತ್ತೇಳು ಆಗಸ್ಟ್ ಎರಡ್ ಸಾವಿರ ಇಪ್ಪತ್ತೈದನೇ ಸಾಲಿನಲ್ಲಿ ಆಚರಿಸುವ ಗಣೇಶ್ ಹಬ್ಬದ ಪ್ರಯುಕ್ತ ಗಣೇಶ್ ವಿಗ್ರಹ ಪ್ರತಿಷ್ಠಾಪಿಸುವ ಪ್ರತಿಕ್ರಿಯೆಗೆ ಗಣೇಶ್ ಮಂಡಳಿಯವರ ಅನುಕೂಲಕ್ಕಾಗಿ ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಅನುಮತಿ ಪತ್ರಗಳನ್ನು ವಿತರಿಸಲು ಏಕವಾಕ್ಷಿ ಪದ್ಧತಿ ಸಿಂಗಲ್ ವಿಂಡೋ ಸಿಸ್ಟಮ್ ಅನ್ನು ಹರಿಹರ ನಗರಸಭೆ ಸಭಾಂಗಣದಲ್ಲಿ ಹಾಗೂ ಮಲೆಬೆನ್ನೂರು ಪಟ್ಟಣ ಪುರಸಭೆಯಲ್ಲಿ ತಾಲೂಕು ಆಡಳಿತ ವತಿಯಿಂದ ದಿನಾಂಕ ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದನೇರವರೆಗೆ ವ್ಯವಸ್ಥೆಯನ್ನು ಮಾಡಿಕೊಡಲಾಗಿರುತ್ತದೆ. ಗಣೇಶ್ ಮಂಡಳಿಯವರು ಮತ್ತು ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಲು ಕೋರಿದೆ. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿ ಜೊತೆ ಹರಿಹರ ನಗರ ಆರೋಗ್ಯಾಧಿಕಾರಿಗಳು, ಅಗ್ನಿಶಾಮಕ ಸಿಬ್ಬಂದಿಗಳು, ಬೆಸ್ಕಾಂ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು ಮಾತನಾಡಿ ಹೆಚ್ಚಿನ ಮಾಹಿತಿಯನ್ನು ಹಂಚಿಕೊಂಡರು. ವರದಿ ಸೈಯದ್ ಇರ್ಫಾನ್, Satya Suddi News Kannada, ಹರಿಹರ.
ಆ ಷರತ್ತುಗಳು ಅಥವಾ ಅವ್ರು ಏನು ಅನುಸರಿಸ ಮುಂಜಾಗ್ರತಾ ಕ್ರಮಗಳು ಅನುಸರಿಸಬೇಕಂದು ತಿಳಿಸ್ತೀನಿ. ಒಂದು, ಈಗ ಗಣೇಶ ಮೂರ್ತಿ ಪ್ರತಿಷ್ಠಾಪನಾ ಸ್ಥಳದಲ್ಲಿ ಗಾಳಿ ಸರಾಗವಾಗಿ ಹರಿದಾಡಂಗಿರ್ಬೇಕು. ಅಂದ್ರೆ ಓಪನ್ ಪ್ಲೇಸ್ ಅಲ್ಲಿ ಆ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡೋಕ್ಕಾಗುತ್ತೆ. ಹಾಗೆ ಈ ಮೂರ್ತಿ ಪ್ರತಿಷ್ಠಾಪನೆ ನಿರ್ಮಾಣ ಮಾಡಿರ್ತಕ್ಕಂಥ ಮಂಟಪ ಏನಿದೆ ಅಲ್ಲ, ಸುಲಭವಾಗಿ ಬೆಂಕಿ ಹತ್ಕೊಂತ ಹತ್ಕೊಳ್ಳುವಂತ ವಸ್ತುಗಳಾಗಿರ್ಬಾರ್ದು. ಅಂತ ಐಟಮ್ ಇಂದ ನೀವು ಒಂದು ಮಂಟಪವನ್ನ ತಯಾರಿಸಬೇಕಾಗಿರುತ್ತೆ. ಅದೇ ರೀತಿಯಾಗಿ ಹ್ಮ್, ಈಗ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಏನ್ ಮಾಡ್ತೀರಲ್ಲ, ಆ ಸ್ಥಳದಲ್ಲಿ ಎಲ್ ಪಿ ಜಿ ಸಿಲಿಂಡರ್ಗಳಾಗಿರ್ಬೋದು ಅಥವಾ ಆ ಸ್ಫೋಟಕ ಆಗಂತ ಒಂದ್ ಯಾವುದೇ ವಸ್ತುಗಳನ್ನ ಶೇಖರಣೆ ಮಾಡಬಾರ್ದು ಅಲ್ಲಿ. ಈ- ಈಗ ಅಡಿಗೆ ಮಾಡ್ತೀರಾ ಅಂತಂದೇಳಿ ಆ ಮಂಟಪದ ಹತ್ರನೇ ಅಡಿಗೆ ಮಾಡೋದ್ರಿಂದ ಆ, ಬೆಂಕಿ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅವುಗಳನ್ನ ಅವಾಯ್ಡ್ ಮಾಡ್ಬೇಕಾಗುತ್ತೆ. ಆ, ಅದೇ ರೀತಿಯಾಗಿ ಆಮ್, ಸುಮಾರು ಈಗ ಮಂಟಪ ಕಟ್ಟಿದೀರಾ ಅಂದ್ರೆ ಒಂದು ನಾಲ್ಕೈದು ಮೀಟರ್ ದೂರದಲ್ಲಿ ಬೆಂಕಿ ಹತ್ಕೊಳ್ತಕ್ಕಂಥ ವಸ್ತುಗಳನ್ನ ನೀವು ಶೇಖ ಶೇಖರಣೆ ಮಾಡಬಾರ್ದು. ಅಂದ್ರೆ ಈಗ ಎಕ್ಸಾಂಪಲ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೀರೇಶ್ ಬಡಿಗೇರ್ ಅಂತ. ಹರಿಹರ ನಗರಸಭೆಯಲ್ಲಿ ಹಿರಿಯ ಆರೋಗ್ಯ ಆರೋಗ್ಯ ನಿರೀಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಸಾರ್ವಜನಿಕರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಈ ಬಾರಿಯ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ತಾಲೂಕು ಆಡಳಿತ ಮತ್ತು ಜಿಲ್ಲಾಧಿಕಾರಿಗಳ ಆದೇಶ ಆದೇಶದಂತೆ ವಿವಿಧ ಇಲಾಖೆಯ ಸಹಯೋಗದೊಂದಿಗೆ ನಗರಸಭೆಯ ಆ, ಸಭಾಂಗಣದಲ್ಲಿ ಏಕಗವಾಕ್ಷಿ ಹಾಗೂ ಸಿಂಗಲ್ ವಿಂಡೋ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದ್ದು, ಎಲ್ಲ ಮಂಡಳಿಯವರು ಸ- ಸಾರ್ವಜನಿಕ ಗಣಪತಿಯನ್ನು ಆ, ಆ, ಪರವಾನಗಿ ಪಡೆಯಲು, ಪ್ರತಿಷ್ಠಾಪನೆಗೆ ಪರವಾನಗಿ ಪಡೆಯಲು ಇಲ್ಲಿ ಅನುಮತಿ ಪತ್ರವನ್ನು ನೀಡ ನೀಡಲಾಗುತ್ತಿದ್ದು, ಇದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಇಲ್ಲಿ ಅಗ್ನಿಶಾಮಕ ದಳ ಮತ್ತು ಇಲಾಖೆ ಮತ್ತು ಆ, ನಮ್ಮ ಕೆ ಬಿ ಇಲಾಖೆ ಮತ್ತು ಪೊಲೀಸ್ ಇಲಾಖೆಯವರು ಆ, ಇಲ್ಲೇ ವ್ಯವಸ್ಥೆ ಮಾಡಲಾಗಿದ್ದು, ಇದರ ಇದರ ಅನುಮತಿ ಪತ್ರಗಳನ್ನು ಇಲ್ಲೇ ವಿತರಿಸಲಾಗುತ್ತಿದ್ದು, ಇಲ್ಲೇ ಪಡೆದುಕೊಳ್ಳಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಸಾರ್ವಜನಿಕರು ಆ, ಗಣಪತಿ ಪ್ರತಿಷ್ಠಾಪನೆಗೆ ಕೆಲವೊಂದು ಷರತ್ತುಗಳ ಅನ್ವಯ ಆಗುತ್ತೆ. ಅದರಂತೆ ಯಾರು ಕೂಡ ಪಿ ಒ ಪಿ ಗಣಪತಿ ಹಾಗೂ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ರಾಸಾಯನಿಕ ಮುಕ್ತ ಗಣಪತಿಗಳನ್ನು ಕೂರಿಸುವಂತೆ ಆದೇಶಿಸಲಾಗಿದ್ದು, ನ- ನದಿಯ ಮೂಲಗಳಲ್ಲಿ ಹಾಗೂ ಆ, ಸಾರ್ವಜ ಸಾರ್ವಜನಿಕರು ಇತರೆ ನದಿ, ಹಳ್ಳ, ಕೊಳ್ಳ, ಕೆರೆಗಳಲ್ಲಿ ವಿಸರ್ಜಿಸದೆ ಆ, ಪ- ನಗರಸಭೆಯಿಂದ ಆಯೋಜನೆ ಮಾಡಲಾದ ನಮ್ಮ ಆ, ನೀರು ಸರಬರಾಜು ಆ, ಪಕ್ಕದಲ್ಲಿ ಆ, ಹೊಂಡಗಳನ್ನು ನಿರ್ಮಿಸಲಾಗಿದ್ದು, ಎಲ್ಲವೂ ಗಣಪತಿ ಮೂರ್ತಿಗಳನ್ನು ಇಲ್ಲೇ ವಿಸರ್ಜನೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪುಟ್ಟೇಶ್ ಅಂತೇಳಿ. ನಾನು ಬೆಸ್ಕಾಂ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಗಣೇಶ ಮಹೋತ್ಸವದ ಅಂಗವಾಗಿ ಏಕಗವಾಕ್ಷಿ ಯೋಜನೆ ಅಡಿ ಒಂದೇ ಸೂರಿನಡಿ ಎಲ್ಲಾ ಇಲಾಖೆಗಳ ಅನುಮತಿ ಪತ್ರಗಳನ್ನು ನೀಡಲಿಕ್ಕೆ ತಾಲೂಕು ಅಧಿಕಾರ ಆಡಳಿತ ಮತ್ತು ಜಿಲ್ಲಾಡಳಿತದ ಆದೇಶದ ಮೇರೆಗೆ ನಮ್ಮ ಬೆಸ್ಕಾಂ ಇಲಾಖೆಯಿಂದ ಮತ್ತು ಆ ಅಗ್ನಿಶಾಮಕ ದಳ ಅಗ್ನಿಶಾಮಕ ಇಲಾಖೆಯಿಂದ ಮತ್ತು ನಗರಸಭೆ ವತಿಯಿಂದ ಎಲ್ಲಾ ಇಲಾಖೆಯ ಪೊಲೀಸ್ ಅಧಿಕಾರಿಗಳು ಮತ್ತು ಎಲ್ಲಾ ಇಲಾಖೆ ಅಧಿಕಾರಿಗಳು ಸಹಿತ ಒಂದೇ ಸೂರಿನಡಿ ಆ, ಕು- ಇದ್ದು ಸಾರ್ವಜನಿಕರಿಗೆ ಅನುಕೂಲ ಆಗುವಂತೆ ಆ, ಅನುಮತಿ ಪತ್ರಗಳನ್ನು ವಿತರಿಸ್ತಾ ಇದ್ದೀವಿ. ಇದರಲ್ಲಿ ಬೆಸ್ಕಾಂ ಸಹಿತ ನಮ್ಮ ಅನುಮತಿ ಅನುಮತಿ ಪತ್ರಗಳನ್ನು ಸಹಿತ ಇಲ್ಲೇ ವಿತರ ವಿತರಿಸ್ತಾ ಇದ್ದೀವಿ. ಇದಕ್ಕೆ ಆ, ಮ್, ಕಟ್ ಕಟ್ಬೇಕಾದಂತ ಎಲ್ಲಾ ಆ, ಶುಲ್ಕ ಮತ್ತು ಆ, ಎಲ್ಲವನ್ನು ಬ ಭರಿಸ್ಕೊಂಡು ನಮ್ಮ ಇಲಾಖೆ ಷರತ್ತುಗಳನ್ನು ಈ ರೀತಿ ಇದೆ. ಈ ಶಲ ಈ ಷರತ್ತಿಗೆ ಒಳಪಟ್ಟು ನಾವು ಅನುಮತಿ ಪತ್ರಗಳನ್ನ ನೀಡ್ತಾ ಇದ್ದೀವಿ. ಯಾ ಯಾವುದೇ ಗಣೇಶ ಮೂರ್ತಿಗಳನ್ನು ಪ್ರತಿ ಪ್ರತಿಷ್ಠಾಪಿಸುವ ಆ, ಮ್, ಪೆಂಡಾಲ್ ಅಥವಾ ಜಾಗದಲ್ಲಿ ನಮ್ಮ ವಿದ್ಯುತ್ ತಂತಿಗಳು ಯಾವುದೇ ತರ ಎಲ್ ಟಿ ಅಥವಾ ಎಚ್ ಟಿ ಲೈನ್ಗಳು ಇ- ಈ ಇರದ ಹಾಗೆ ಇರದೇ ಇರ್ತಕ್ಕಂಥ ಜಾಗದಲ್ಲಿ ಪೆಂಡಾಲ್ಗಳನ್ನು ಅಳವಡಿಸಬೇಕಾದ್ದು ಮತ್ತು ಆ, ಸೂಕ್ತ ಅಂತರವನ್ನು ಕಾಯ್ದುಕೊಂಡು ಪೆಂಡಾಲ್ಗಳನ್ನು ಅಳವಡಿಸಬೇಕಾಗಿ ಸಾರ್ವಜನಿಕರಲ್ಲಿ ವಿನಂತಿಸ್ತೀವಿ.